Chikkamagaluru ಕ್ಷೇತ್ರ ವ್ಯಾಪ್ತಿಯ ಸಿಂದಿಗೆರೆ, ಕಳಸಾಪುರ, ಈಶ್ವರಹಳ್ಳಿ ಭಾಗದ ಹಲವು ಗ್ರಾಮಗಳ ಸಿಸಿ ರಸ್ತೆ, ಚರಂಡಿ, ದೇವಾಲಯ ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಶಾಸಕರಾದ ಎಚ್ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮೂರು ಪಂಚಾಯಿತಿ ವ್ಯಾಪ್ತಿಯ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಸರ್ಕಾರವು ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನದ ಜೊತೆಗೆ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಅನುದಾನಗಳನ್ನು ಪೂರೈಸುವ ಜೊತೆಗೆ ಈ ಭಾಗದ ನೀರಾವರಿಗೆ ಹೆಚ್ಚು ಆದ್ಯತೆ ನೀಡುವ ನಿಟ್ಟಿನಲ್ಲಿ ಭದ್ರಾ ಉಪಕಣಿವೆಯಿಂದ ಕೆರೆ ತುಂಬಿಸುವ ಯೋಜನೆಗೆ ಸದ್ಯದಲ್ಲೇ ಚಾಲನೆ ಸಿಗಲಿದೆ ಎಂದು ಮಾಹಿತಿ ನೀಡಿದರು.
ಈಶ್ವರಹಳ್ಳಿ, ಕಳಸಾಪುರ ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಜನಸಂಪರ್ಕ ಸಭೆಯನ್ನ ಇವತ್ತು ಏರ್ಪಡಿಸಿದ್ದು, ಈಗಾಗಲೇ ಬೆಳಿಗ್ಗೆಯಿಂದ ಸಿಂದಿಗೆರೆ, ಈಶ್ವರಹಳ್ಳಿ ಪಂಚಾಯಿತಿ, ಕಳಸಾಪುರ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 490 ಲಕ್ಷ, 4 ಕೋಟಿ 90 ಲಕ್ಷ ರೂಪಾಯಿಗಳ ಕಾಂಕ್ರೀಟ್ ರಸ್ತೆ, ಚರಂಡಿ, ಸಮುದಾಯ ಭವನ, ದೇವಾಲಯ ಇಷ್ಟರ ಒಂದು ಸಮಗ್ರ ಅಭಿವೃದ್ಧಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈಗ ಜನಸಂಪರ್ಕ ಸಭೆ ಇದೆ. ಬಹುಶಃ ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ, ಡಿ.ಕೆ. ಶಿವಕುಮಾರ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಜನರಿಗೆ 5 ಗ್ಯಾರಂಟಿ, ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ 5 ಗ್ಯಾರಂಟಿಯನ್ನು ಕೊಟ್ಟಿದ್ವಿ. ಎಲ್ಲ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಎಲ್ಲ ಮಹಿಳೆಯರಿಗೆ ಕುಟುಂಬದ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ, ಉಚಿತ ವಿದ್ಯುತ್ತು, ಯುವನಿಧಿ ಮತ್ತೆ 10 ಕೆಜಿ ಅಕ್ಕಿ, ಈ ಎಲ್ಲ ಉಚಿತ ಭಾಗ್ಯಗಳ ಜೊತೆ ಅಭಿವೃದ್ಧಿಗೂ ಈಗ ಚಾಲನೆ ನೀಡಿದ್ದು, ಈಗಾಗಲೇ ಬಹುತೇಕ ಎಲ್ಲ ಪಂಚಾಯತಿ ವ್ಯಾಪ್ತಿನಲ್ಲೂ, ನನ್ನ ಕ್ಷೇತ್ರದ 34 ಪಂಚಾಯತಿ ವ್ಯಾಪ್ತಿನಲ್ಲೂ ಪ್ರತಿ ಪಂಚಾಯತಿನಲ್ಲೂ 1 ಕೋಟಿಗೂ ಹೆಚ್ಚು ಅನುದಾನವನ್ನ ನೀಡಿದ್ದು, ಈಗಾಗಲೇ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಪ್ರಾರಂಭ ಆಗಿದ್ದಾವೆ. ಅದೇ ರೀತಿ PWD ರಸ್ತೆಗಳಿಗೂ ಸಹ ಈಗಾಗಲೇ ವಿಶೇಷವಾಗಿ 14 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಈಗಾಗಲೇ ಅದರ ಕಾಮಗಾರಿ ಗುದ್ಲಿ ಪೂಜೆ ಮುಖಾಂತರ ನಮ್ಮ ಗ್ರಾಮಾಂತರ ಭಾಗದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನೂ 10 ಕೋಟಿ PWDದು 5-5 ಕೋಟಿ 2 ಜಾಗರ ಹೋಬಳಿದು ಪ್ರಾರಂಭ ಆಗೋದು ಇದೆ. ಈಗಾಗಲೇ ಕಳಸಾಪುರ ಬೆಳವಾಡಿ, ನಮ್ಮ ಏನು ಸಿಂದಿಗೆ ಕಳಸಾಪುರ ಬೆಳವಾಡಿ ರಸ್ತೆನೂ ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದೆ. ಇದ್ರ ಜೊತೆ ಈಗಾಗಲೇ ಈ ನಮ್ಮ ಬಯಲುಸೀಮೆ ಭಾಗದ ಜನರ ಒತ್ತಾಯ ಏನಿತ್ತು, ಕೆರೆ ತುಂಬಿಸುವ ಯೋಜನೆ, ಅದರಲ್ಲಿ ಈಗಾಗಲೇ ಮೊನ್ನೆ ತಾನೇ ನಡೆದಂತ ನಮ್ಮ ವಿಶ್ವೇಶ್ವರಯ್ಯ ಜಲ ನಿಗಮದ ಬೋರ್ಡ್ ಮೀಟಿಂಗ್ ನಲ್ಲಿ ಭದ್ರಾ ಉಪಕಣಿವೆ ಕುಡಿಯುವ ನೀರಿನ ಕೆರೆ ತುಂಬಿಸುವ ಯೋಜನೆಗೆ 311 ಕೋಟಿ ವೆಚ್ಚದ ಮೂರನೇ ಹಂತದ ಕಾಮಗಾರಿಗೆ ಬೋರ್ಡ್ನಲ್ಲಿ ಮಂಜೂರಾತಿ ಸಿಕ್ಕಿದೆ. ಸದ್ಯದಲ್ಲೇ ಟೆಂಡರ್ ಎಲ್ಲ ಕರೆಸಿದ ನಂತರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಈ ಭಾಗದ ಕೆರೆ ತುಂಬಿಸುವ ಯೋಜನೆಗಳಿಗೂ ಚಾಲನೆಯನ್ನು ಕೊಡ್ತೇವೆ. ನಾವು ರಸ್ತೆ ಚರಂಡಿ ಜೊತೆ ರೈತರ ಕೆರೆ ತುಂಬಿಸುವ ಯೋಜನೆಗೂ ಕೊಡ್ತೇವೆ. ಅದ್ರ ಜೊತೆ ಜನಸಂಪರ್ಕ ಸಭೆಗಳು ಮಾಡೋದ್ರ ಮುಖಾಂತರ ಜನರ ಬಳಿಗೆ ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿ ಅವರ ವೈಯಕ್ತಿಕ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ.
ನಂತರ 3 ಪಂಚಾಯಿತಿ ವ್ಯಾಪ್ತಿಯ ಜನಸಂಪರ್ಕ ಸಭೆಯನ್ನ ಬಸವನಕೋಡಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ವಿದ್ಯುತ್, ಅರಣ್ಯ, ಜಮೀನು ಹಕ್ಕುಪತ್ರ ಸಮಸ್ಯೆಗಳು ಸೇರಿದಂತೆ ಸಾರ್ವಜನಿಕರು ತಮ್ಮ ಅಹವಾಲು ಹೇಳಿಕೊಂಡರು.
ಜನರ ಬಳಿಗೆ ಅಧಿಕಾರಿಗಳನ್ನ ತೆಗೆದುಕೊಂಡು ಹೋಗುವಂತ ಒಂದು ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಜನಸಂಪರ್ಕ ಸಭೆಯನ್ನ ಉದ್ಘಾಟನೆ ಮಾಡಿ ಅವರು ಪ್ರಾರಂಭ ಮಾಡಿದ್ರು. ಎಲ್ಲ ಜಿಲ್ಲೆಗಳಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದರು. ನಂತರ ಆಯಾ ಕ್ಷೇತ್ರದ ಶಾಸಕರುಗಳು ಅವರವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಉದ್ಘಾಟನೆ ಮಾಡಿ ಈ ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಆಯಿತು. ಕರ್ಕೊಂಡು ಹೋಗಿ ಜನರ ಸಮೀಪಕ್ಕೆ ಹೋಗಿ ಜನರ ಸಮಸ್ಯೆಗಳನ್ನ ಆಲಿಸಿ ಜನರ ಸಮಸ್ಯೆಗಳನ್ನ ಪರಿಹರಿಸುವ ಕೆಲಸವನ್ನ ಮಾಡುವ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ ಪ್ರಾರಂಭಿಸಿದ ಈ ಜನಸಂಪರ್ಕ ಸಭೆ. ನಾನು ಅದನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಹೋಬಳಿ ಮಟ್ಟದಲ್ಲಿ ಮತ್ತೆ 3 3 2 2 ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಂಪರ್ಕ ಸಭೆನ ಪ್ರಾರಂಭ ಮಾಡಿದ್ವಿ. ಕಳೆದ ವರ್ಷ ಇಡೀ ಲಕ್ಕೆ ಹೋಬಳಿದ್ನ ಕಳಸಾಪುರದಲ್ಲೇನೆ ಜನಸಂಪರ್ಕ ಸಭೆ ಮಾಡಿದ್ವಿ. ಈ ಬಾರಿ ಬೆಳವಾಡಿ ಮತ್ತೆ ಮಾಚನಹಳ್ಳಿ KBR ಸೇರ್ ಮಾಡಿದ್ವಿ. ಈಗ ಇಲ್ಲಿ ಕಳಸಾಪುರ, ಈಶ್ವರಹಳ್ಳಿ, ಸಿಂದಿಗೆರೆ ಸೇರ್ ಮಾಡ್ತಾ ಇದ್ದೇವೆ. ಯೋಜನೆ ಜಾರಿಗೊಳಿಸಿರೋದನ್ನ ಸಮರ್ಪಕವಾಗಿ ಜನರಿಗೆ ತಲುಪಿಸುವ ಕೆಲಸ ಮಾಡ್ತಕ್ಕಂಥದ್ದು ಅಧಿಕಾರಿಗಳ ಕೆಲಸ. ಯಾವಾಗಲೂ ಮೂರು ವ್ಯವಸ್ಥೆ ಇದೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಅದರಲ್ಲೂ ಈ ಶಾಸಕಾಂಗ, ಕಾರ್ಯಾಂಗ ಎರಡು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡಿದ್ರೆ ನಮ್ಮ ಸರ್ಕಾರದ ಆಶಯಗಳು, ಸರ್ಕಾರದ ಯೋಜನೆಗಳು ಜನರಿಗೆ ನೇರವಾಗಿ ತಲುಪ್ತವೆ. ಯಾಕೆಂದ್ರೆ ಯೋಜನೆಗಳನ್ನ ರೂಪಿಸೋದು ಶಾಸಕಾಂಗದ ಕೆಲಸ, ಯೋಜನೆಗಳನ್ನ ರೂಪಿಸೋದು. ಆ ಯೋಜನೆಗಳ ರೂಪಿಸಿದನ್ನ ಜನರಿಗೆ ಕಾರ್ಯಗತಗೊಳಿಸೋದು ಕಾರ್ಯಾಂಗ. ಹಾಗಾಗಿ ಶಾಸಕಾಂಗ, ಕಾರ್ಯಾಂಗ ಇಬ್ಬರು ಕೈ ಜೋಡಿಸಿ ನಡೆದಾಗ ಮಾತ್ರ ಯೋಜನೆಗಳು ಜನರಿಗೆ ಸಮರ್ಪಕವಾಗಿ ತಲುಪ್ತವೆ.
ಸಭೆಯಲ್ಲಿ ಶಾಸಕರು ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸೂಚಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಲ್ಲದೆ, ಸಭೆಗೆ ಗೈರು ಹಾಜರಾಗಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ನೋಟಿಸ್ ನೀಡುವಂತೆ ಇಒ ಅವರಿಗೆ ಸೂಚಿಸಿದರು.
ಎಡಬಲಿಯರು.
ಏಡಬಲಿಯವರು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜಶೇಖರ್ ಅಂತ. ಮೆಸ್ಕಾಂ ಗ್ರಾಮೀಣ ವಿಭಾಗದ AW ಕೆಲಸ ಮಾಡ್ತಿದ್ದೀನಿ. ಗಾಳಿಹಳ್ಳಿಗೆ ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಸರ್. ನಾಳೆಯಿಂದ ಕೆಲಸ ಬರ್ತಾ ಇದ್ದಾರೆ. IP set separate ಮತ್ತು ಊರು ಮತ್ತು ವಾಟರ್ ಸಪ್ಲೈಗೆ ಸಪ್ರೇಟ್ ಮಾಡಲಿಕ್ಕೆ ನಾಳೆ ಕೆಲಸಕ್ಕೆ ಬರ್ತಾ ಇದ್ದಾರೆ ಸರ್. ಸ್ಯಾಂಕ್ಷನ್ ಆಗಿದೆ.
ಸರ್, ಬೆಳವಾಡಿ ಮುಖ್ಯ ರಸ್ತೆಗೆ ಹಾಕಲಾದ ಡಿವೈಡರ್ಗಳನ್ನು ತೆಗೆಸ್ಕೊಡಿ ಅಂತ ಕೊಟ್ಟಿದ್ದಾರೆ ಸರ್.
ಇಲ್ಲ, ಈಗ ಅದು ಹಿಂದೆ ಇದ್ದಾಗ ಮಾಡ್ಬಿಟ್ಟಿದ್ದಾರೆ, ಅದನ್ನ ತೆಗಿಯಕ್ ಕಷ್ಟ ಇದೆ. PWD ಹತ್ರ ಚರ್ಚೆ ಮಾಡ್ತೀವಿ ಅದು. ರೇ, ಈಗ ಅಲ್ಲಿ ಹೋಗಿ ನೋಡ್ರಿ, ಒಂದ್ ವೆಹಿಕಲ್ ಅವ್ರ ಒಂದ್ ವೆಹಿಕಲ್ ಪಾಸ್ ಆಗತ್ತೇನ್ರಿ ಬೆಳವಾಡಿಲಿ? ಬಾಣೂರೆಲ್ಲ ಪಾಸ್ ಆಗಲ್ಲ, ಬೆಳವಾಡಿಲ್ಲ ಪಾಸ್ ಆಗಲ್ಲ.
ಅಟ್ಲೀಸ್ಟ್ ನೀವು ಡಿವೈಡರ್ ಹಾಕ್ಬೇಕಾದ್ರೆ ಬಂದು ನಮ್ಮ ಹತ್ರ ಒಂದು ಚರ್ಚೆನೇ ಮಾಡ್ಲಿಲ್ಲ, ಬೇಕಾ ಬೇಡವಾ ಅಂತ. ಲೈಟ್ ಬೇರೆ ಹಾಕಿದ್ದೀರಾ?
ಆ ಲೈಟ್ ಹಾಕಿದ್ರೆ ಆಕಾಶಕ್ಕೆ ಪ್ರಪಂಚಕ್ಕೆ ಕಾಣಂಗಿಲ್ಲ ಲೈಟು ಗೀಟು.
ಆಯ್ತು ಮೂರ್ತಣ್ಣ, ಅದ್ ನೋಡೋಣ, ಪರಿಶೀಲನೆ ಮಾಡಿಸ್ತೀವಿ.
ಬಹಳ ಜಂಟಿ ಇದೆ. ಇವ್ರು ಸಾಗುವಳಿ ಮಾಡಿದ್ದಾರೆ ಸರ್. ಅದೆರಡೂ ಜಂಟಿ ಸರ್ವೆ ಆದ್ಮೇಲೆ ಮಾಡ್ಲಿಕ್ಕಾಗಲ್ಲ ಅಂತ ಲಾಸ್ಟ್ ಟೈಮ್ ಸುಮಂತ್ ಸರ್ ಬಂದು ಹೇಳಿದ್ರು ಸರ್. ಬಟ್ ಇವ್ರು ಸಾಗುವಳಿ ಮಾಡಿದ್ರೆ ರಿಪೋರ್ಟ್ ಎಲ್ಲ ನಾನು ಹಾಕಿ ಕಳ್ಸಿದ್ದೀನಿ. ಲಾಸ್ಟ್ ಟೈಮ್ ಬಂದು ಒಟ್ಟಿಗೆ ಹಾಕಿದ್ದೀನಿ ಸರ್.
ಈಗ
ಸರ್ವೆಗಿದೆ, ಅದೆಲ್ಲ ಸಪ್ರೇಟ್ ತೆಗಿಸ್ತಾ ಇದ್ದೀನಿ. ನೋಡಿಕೊಂಡು ಒಂದು ದಿನ ನಾವು ಈಗ ಕೆರೆ ಒತ್ತುವರಿದು ಬೇರೆ ದಾರಿ ಅವು ಇವು 1 to 5 ಅಂತೇಳಿ ಸಾಕಷ್ಟು ಸರ್ವೇಸ್ಗಳು ಬ್ಯುಸಿ ಇದ್ರು. ಇದಕ್ಕೆ ಅಂತಾನೆ ಒಂದಿನ ನಾನು ಯಾವಾಗಾದ್ರೂ ಅವರನ್ನ ಹಾಕೊಂಡು ಸಾರ್ಟ್ ಔಟ್ ಮಾಡೋಕ್ಕೆ, ಈಗ ನಾನು ಬಂದು ಒಂದು ವಾರ ಆಗಿದೆ, ಸಾರ್ಟ್ ಔಟ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಜಂಟಿ ಸರ್ವೆ ಮಾಡಲೇಬೇಕಾಗುತ್ತೆ ಸರ್, ಹಂಗೆ ನಾವು ಮೂವ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ಕಾಲಾವಕಾಶ ಕೊಡಿ. ಅದು ಹೇಗೆ ಮಾಡ್ಬೋದು, ಈಗ ಫಾರೆಸ್ಟ್ ಅವ್ರ ಜೊತೆ ಸಮನ್ವಯ ಮಾಡಿಕೊಂಡೇ ಮಾಡಬೇಕು ನಾವು. ಮತ್ತೆ ಅವ್ರು ಹೇಳಿದಂಗೆ ಈಗ ಗೋಮಾಳ ಅರಣ್ಯ ಇದ್ದಾಗ ಫಸ್ಟ್ ಅವ್ರ ಗಡಿ ಗುರುತಿಸ್ಬೇಕಾಗತ್ತೆ, ಅದಕ್ಕೆ ನಾವು ದಾಖಲೆಗಳನ್ನು ನೋಡ್ಬೇಕಾಗತ್ತೆ. ಸ್ವಲ್ಪ ಕಾಲಾವಕಾಶ ಇಡಿ.
AW Rajashekhar ಅವ್ರ ಫೋನ್ ನಂಬರ್ ಬರ್ಕೊಂಡು ಈಗ ವಾಪಸ್ ಹೋಗ್ಬೇಕಾದ್ರೆ ಅದು ಪರಿಶೀಲನೆ ಮಾಡ್ಕೊಂಡು ಹೋಗಿ ಅವ್ರು ಡೆಡ್ ಆಗಿರೋ ಕಂಬ ತೆಗಿಬೇಕು. ಅವ್ರ ಫೋನ್ ನಂಬರ್ ಬರ್ಕೊಳ್ಳಿ. ಓಕೆ. ಇವರೇ ಅವ್ರ RFಗೆ ಸಂಬಂಧಪಟ್ಟವರಿಗೆ ನೋಟಿಸ್ ಕೊಡ್ರಿ. ಯಾರ್ಯಾರು ಅಧಿಕಾರಿಗಳು ಬಂದಿಲ್ಲ ಅವರೆಲ್ಲರಿಗೂ ನೋಟಿಸ್ ಕೊಡಿ. ಅದರಲ್ಲಿ ವಿಶೇಷವಾಗಿ ಅರಣ್ಯದವರಿಗೆ ಕೊಡ್ಬೇಕು, ಯಾಕೆಂದ್ರೆ ಇಲ್ಲೆಲ್ಲ ಸಮಸ್ಯೆ ಇರುತ್ತೆ ನಿಮ್ದು. ನೀವು ಬರ್ಬೇಕಲ್ಲ ನಿಮ್ಮ ದೊಡ್ಡವರು. ನೀನ್ ಗಾರ್ಡ್ ಏನಪ್ಪ ಉತ್ತರ ಕೊಡಕ್ಕಾಗ್ತ? ನೀನ್ ಬರ್ಬಾರ್ದು ಇನ್ಮೇಲೆ. ಅವ್ರು ಬಂದ್ರೆ ಬರ್ಲಿ, ಅವ್ರ ಜೊತೆ ಬೇಕಾದ್ರೆ ಬನ್ನಿ. ನೀನಾಗೆ ನೀನ್ ಬರಂಗಿಲ್ಲ.
ಸರಿ ಸರ್.
ನೀವು ಸಾಮಾಜಿಕ ಅರಣ್ಯ ನೀನ್ ಹೆಂಗಪ್ಪ ಬರ್ತೀಯ? ನಿಮ್ ಜೊತೆ ಅವ್ರು ನಿಮ್ಮ RF ಬರೋದ್ ಬೇಡವಾ? ನಿಮ್ಗೆ ಎಷ್ಟು ಮಾಹಿತಿ ಇರುತ್ತೆ ನಿಮ್ಗೆ ಅದ್ರ ಬಗ್ಗೆ? ನೋಟಿಸ್ ಕೊಡ್ರಿ. ನೀವು ವೈಯಕ್ತಿಕವಾಗಿ ನೀವು ಕೆಂಗೇಗೌಡರು ತಹಶೀಲ್ದಾರನ್ನ ಭೇಟಿ ಮಾಡಿ ಅದನ್ನ ಅಟೆಂಡ್ ಮಾಡಿಸ್ತಾರೆ.
ಇನ್ನು ಸಭೆಯಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, 3 ಪಂಚಾಯತ್ನ ಸಾರ್ವಜನಿಕರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಗ್ರಾಮದ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.